ನಟ ಮತ್ತೆ ಕಾಮಿಡಿ ನಟ Mandya Ramesh ಅವರು ಯಾರಿಗೆ ತಾನೇ ಗೊತ್ತಿಲ್ಲ ಬಿಡಿ. ಲೆಜೆಂಡ್ ಕಲಾವಿದರು, ಸಾಕಷ್ಟು ವರ್ಷಗಳಿಂದ ಚಿತ್ರರಂಗದಲ್ಲಿ ಸೇವೆಯನ್ನು ಸಲ್ಲಿಸುತ್ತಿರುವಂತವರು. ಜೊತೆಗೆ ರಂಗಭೂಮಿಯಲ್ಲೂ ಕೂಡ ತಮ್ಮದೇ ಆದಂತಹ ಛಾಪನ್ನ ಮೂಡಿಸಿದ್ದಾರೆ. ನೂರಾರು ಸ್ಟೂಡೆಂಟ್ಸ್ ಗಳಿಗೆ ಇವರು ಒಂದು ಗುರುಗಳಾಗಿ ತುಂಬಾ ಚೆನ್ನಾಗಿ ನಾಟಕ ಮತ್ತೆ ಆಕ್ಟಿಂಗ್ ಅನ್ನ ಹೇಳ್ಕೊಟ್ಟಿದ್ದಾರೆ. ಇನ್ನ Mandya Ramesh ಅವರ ಮಗನನ್ನ ನೀವಿಲ್ಲಿ ನೋಡ್ತಿರ್ಬೋದು. ಮಗ ಮತ್ತೆ ಸೊಸೆ. ಇವರ ಮಗನ ಹೆಸರು ಮೇಘ ಸಮೀರ ಅಂತ, ಸೊಸೆ ಹೆಸರು ಮಾಧುರಿ ಅಂತ. ಮಗ ಸದ್ಯಕ್ಕೆ ಕಂಪ್ಲೀಟ್ ಆಗಿ ಅವರು ಕೂಡ ಚಿಕ್ಕ ವಯಸ್ಸಿನಿಂದ ನಾಟಕ ಈ ರೀತಿ ತರಬೇತಿಯನ್ನ ಪಡ್ಕೊಂಡು ಬಂದಿದ್ದಾರೆ. ಇವರದ್ದೇ ಆದಂತ ಒಂದು ನಟನ ರಂಗಶಾಲೆ ಅಂತ ಮೈಸೂರಿನಲ್ಲಿದೆ. ಸಾಕಷ್ಟು ಮಕ್ಕಳಿಗೆ ಮತ್ತೆ ಬೇಸಿಗೆ ಶಿಬಿರ ಅಂತೆಲ್ಲವನ್ನು ಕೂಡ ಮಾಡ್ತಾ ಇರ್ತಾರೆ. ಮತ್ತೆ ದೊಡ್ಡ ದೊಡ್ಡವರಿಗೂ ಕೂಡ ನಾಟಕಗಳನ್ನ ಆಕ್ಟಿಂಗ್ ಅನ್ನ ಹೇಳ್ಕೊಡ್ತಾರೆ. ಕಂಪ್ಲೀಟ್ ಆಗಿ ನಟನ ರಂಗಶಾಲೆನ ನೋಡ್ಕೋತಾ ಇದ್ದಾರೆ. Mandya Ramesh ಅವರ ಸೊಸೆ ಕೂಡ ಅದ್ಭುತವಾದಂತ ಡ್ಯಾನ್ಸರ್ ಮತ್ತೆ ಆಕ್ಟಿಂಗ್ ಅನ್ನು ಕೂಡ ತುಂಬಾ ಚೆನ್ನಾಗಿ ಮತ್ತೆ ನಾಟಕಗಳನ್ನು ಕೂಡ ತುಂಬಾ ಚೆನ್ನಾಗಿ ಮಾಡುವಂತವರು. ಅದ್ಭುತವಾದಂತಹ ಕುಟುಂಬ ಅಂತಾನೆ ಹೇಳ್ಬೋದು. ಇನ್ನ Mandya Ramesh ಅವರ ಮಗಳು ಈಗ ಎಲ್ರಿಗೂ ಕೂಡ ಗೊತ್ತಿದೆ ದಿಶಾ ಅಂತ. ಅವರು ಕೂಡ ಈಗ ಆಕ್ಟಿಂಗ್ ಎಂಟ್ರಿ ಕೊಟ್ಟಿದ್ದಾರೆ, ಒಂದು ಸಿನಿಮಾದಲ್ಲೂ ಕೂಡ ಮಾಡ್ತಾರೆ. ಜೊತೆಗೆ ಅವರು ಕೂಡ ರಂಗಭೂಮಿ ಕಲಾವಿದೆ. ರಂಗ Mandya Ramesh ಅವರ ಕಂಪ್ಲೀಟ್ ಕುಟುಂಬ ಏನಿದೆ, ಅವರ ಪತ್ನಿ ಕೂಡ ಅಷ್ಟೇ, Mandya Ramesh ಅವರ ಪತ್ನಿ, ಸೊ ಅವರು ಕೂಡ ರಂಗಭೂಮಿ ಕಲಾವಿದರು, ಮಗ ಕೂಡ ರಂಗಭೂಮಿ ಕಲಾವಿದರು, ಮಗಳು ಕೂಡ. ಸೊ ನೋಡಿ, ನಿಜಕ್ಕೂ ಕೂಡ ಒಂದು ಅದ್ಭುತವಾದಂತ ಸೂಪರ್ Family ಅಂತ ಹೇಳ್ಬೋದು. ಡಾಲಿ ಧನಂಜಯ್ ಅವರಾಗಿರ್ಬೋದು, ಡಿಬಾಸ್ ದರ್ಶನ್ ಅವರಾಗಿರ್ಬೋದು, ಸೊ ಅವರೆಲ್ರಿಗೂ ಕೂಡ ಗುರುಗಳು ಯಾರಪ್ಪ ಅಂದ್ರೆ ಇದೆ Mandya Ramesh ಅವರು. ಸಾಕಷ್ಟು ಈಗಿನ ಯಾರ್ಯಾರು ಸ್ಟಾರ್ಸ್ ಗಳಿದ್ದಾರೆ, ನಟ ಧನ್ವೀರ್ ಅವರು ಕೂಡ ಡ- Mandya Ramesh ಅವರ ಗರಡಿಯಲ್ಲೇ ಬೆಳೆದಿದ್ದಾರೆ, ಕಲಿತಿದ್ದಾರೆ ಆಕ್ಟಿಂಗ್ ಅನ್ನ. ಸೊ ನಿಜವಾಗ್ಲೂ ಕೂಡ ಸೂಪರ್ ಅಂತಾನೆ ಹೇಳ್ಬೋದು. ಕೆಲವೊಂದಿಷ್ಟು ಅಪರೂಪದ ಕ್ಷಣಗಳನ್ನ ಇವರ ಒಂದು ಮಗನ ಅದ್ಭುತವಾದಂತಹ ಫೋಟೋಸ್ಗಳನ್ನು ಕೂಡ ನೀವು ಇಲ್ಲಿ ನೋಡ್ತಾ ಇರ್ಬೋದು.